ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದಕ್ಕೆ ಮರಿಬೇಡಿ. ಅದರಂತೆ ನನ್ನ ಜೊತೆಗೆ ನಿಲ್ಲಿ, ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ ಸದಾ ಇರಲಿ. ಎಸ್, ಕರ್ನಾಟಕ ರಾಜ್ಯ ರಾಜಕಾರಣ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಬದಲಾವಣೆಗಳಾಗ್ತಾ ಇವೆ. ನಾನು ಈ ಬದಲಾವಣೆಯನ್ನು ಮಾತು ಹೇಳ್ತಾ ಇರುವುದು ಕಾಂಗ್ರೆಸ್ ಸರ್ಕಾರ ಹೇಗೆ ಆಡಳಿತ ಮಾಡುತ್ತೆ ಅನ್ನೋದ್ರ ಬಗ್ಗೆ ಅಲ್ಲ. ಇವತ್ತು ಇವತ್ತು ನಾನು ಮಾತನಾಡ್ತಾ ಇರುವುದು ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯ ನಾಯಕರುಗಳ ಸಂಬಂಧ ಏನಿದೆ ಅದು ಬದಲಾಗ್ತಾ ಇರೋದು. ಸ್ನೇಹಿತರು ವೈರಿಗಳಾಗ್ತಿದ್ದಾರೆ, ವೈರಿಗಳು ಸ್ನೇಹಿತರಾಗ್ತಿದ್ದಾರೆ. ಒಬ್ಬರ ಹೆಗಲ ಮೇಲೆ ಒಬ್ಬರ ಕೈ ಇದೆ, ಒಬ್ಬರ ಕಿಸೆಯಲ್ಲಿ ಇನ್ನೊಬ್ಬರ ಕೈ ಇದೆ, ಏನೇನೋ ನಡೀತಾ ಇದೆ. ಸೊ ಅದರಿಂದ ಇದರ ಈ ಎಲ್ಲ ಬೆಳವಣಿಗೆಗಳ ನಡುವೆ ಒಂದು ಮುನ್ಸೂಚನೆ ಸಿಗ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಏನಾಗತ್ತೆ ಅನ್ನುವುದು ಆ ಮುನ್ಸೂಚನೆ. ಬಹಳ ಸ್ಪಷ್ಟವಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾಂಗ್ರೆಸ್ಸನ್ನು ಸಮಾನ ವೈರಿ ಅಂತ ಪರಿಗಣಿಸಿದ್ದಾರೆ ಈ ಚುನಾವಣೆಯ ನಂತರ. ಈ ಎರಡೂ ಪಕ್ಷಗಳಿಗೆ ಕಾಂಗ್ರೆಸ್ಸನ್ನು ಮಣಿಸಬೇಕಾಗಿದೆ. ಈ ಎರಡೂ ಪಕ್ಷಗಳಲ್ಲಿ ಅಧಿಕಾರಕ್ಕೆ ಬರುವ ಹಪಹಪಿಕೆ ಇದೆ. ನೆಕ್ಸ್ಟ್ ಆದರೂ ಏನಾದರೂ ಮಾಡಿ ಬರಬೇಕಪ್ಪ, ಏನು ಮಾಡಬೇಕು ಅಂತ ಅದಕ್ಕೆ ಬೇರೆ ಬೇರೆ ಬೆಳವಣಿಗೆ ನಡೀತಾ ಇದೆ. ನಿನ್ನೆ ಜೆ ಡಿ ಎಸ್ ಪಕ್ಷದ ವರಿಷ್ಠ ನಾಯಕ ಮಾಜಿ ಮುಖ್ಯಮಂತ್ರಿ HDKumarswamy ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಅವರು ತಮ್ಮ ಪಕ್ಷದಲ್ಲೇ ಏನೋ ಕಚೇರಿಯಲ್ಲಿ ಜೆ ಪಿ ಭವನದಲ್ಲಿ ಸೋತ ಅಭ್ಯರ್ಥಿಗಳು ಹಿರಿಯ ನಾಯಕರಿಂದ ಸಭೆ ನಡೆಸಿದ ನಂತರ ಅವರು ಮಾಡಿದ ಪತ್ರಿಕಾಗೋಷ್ಠಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಅವರು ಆಡಿರುವ ಮಾತುಗಳೇನಿವೆ ಅದು ಬಹಳ ಮುಖ್ಯವಾದ್ದು ಅಂತ ನಾನು ನಂಬಿದ್ದೇನೆ. ಆ ಮಾತುಗಳಲ್ಲಿ ಒಂದು ಮುನ್ಸೂಚನೆ ಇದೆ. ಅಂದರೆ ಭವಿಷ್ಯದ ರಾಜಕಾರಣದ ಮುನ್ಸೂಚನೆ ಇದೆ, ಆದರೆ ಆ ಮಾತುಗಳಲ್ಲಿ ಎಷ್ಟು ಪ್ರಾಮಾಣಿಕತೆ ಇದೆ ಅನ್ನೋದು ಡಿಫ್ರೆಂಟ್ ಇಶ್ಯೂ. ಸೊ ಅದು ಕುಮಾರಸ್ವಾಮಿ ಮತ್ತು ಜೆ ಡಿ ಎಸ್ ಪಕ್ಷ ಎತ್ತ ಸಾಗಬಹುದು ಎನ್ನುವ ಮುನ್ಸೂಚನೆಯನ್ನು ಕೂಡ ಕೊಡುತ್ತೆ.
ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಿದವರು ಅಂತ ನಾವು ಒಂದಕ್ಕಿಂತ ಹೆಚ್ಚು ಬಾರಿ ಹೇಳಿದ್ದೇನೆ, ಈಗಲೂ ಹೇಳ್ತೀನಿ. ಮುಖ್ಯಮಂತ್ರಿಯಾಗಿ ಅವರು ಕೆಲಸ ಮಾಡಿದ್ದಾರೆ, ಅವರ ಕೆಲವು ಯೋಜನೆಗಳು ಚೆನ್ನಾಗಿವೆ. ಆದರೆ ಅವರ ಈ ರಾಜಕೀಯ ಚದುರಂಗದ ಆಟ ಏನಿದೆ, ಆ ಚದುರಂಗದ ಆಟ ತನ್ನ ತಾತ್ವಿಕ ನೆಲೆಗಟ್ಟಿನ ಮೇಲೆ ಬೆಳೆದಿರುವಂಥದ್ದಲ್ಲ. ಪವರ್ ಪಾಲಿಟಿಕ್ಸ್ ಏನಿವೆ ಏನು ಅವರು ನಿನ್ನೆ ಒಂದು ಮಾತನ್ನು ಹೇಳಿದ್ರು. ಸೊ ಕುಮಾರಸ್ವಾಮಿಯವರು ನಿನ್ನೆ ಮಾಡಿರುವ ಆರೋಪ ಯಾವುದು, ಅದನ್ನು ಮೊದಲು ನೋಡೋಣ. ಒಂದು, ರಾಜ್ಯದಲ್ಲಿ ವರ್ಗಾವಣೆಯ ದಂಧೆ ನಡೀತಾ ಇದೆ, ಪ್ರತಿ ಹುದ್ದೆಗೆ ಶುಲ್ಕವನ್ನು ನಿಗದಿಪಡಿಸಲಾಗಿದೆ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಅದರಂತೆ ಇಂಧನ ಇಲಾಖೆಯಲ್ಲಿ ಏನು ಅವ್ಯವಹಾರ ನಡೆದಿದೆ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ, ಅದು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿ, ಪ್ಲೀಸ್ ನೋಡಿ, ಸಿದ್ದರಾಮಯ್ಯನವರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಈ ಬಗ್ಗೆ ಎಚ್ ಕೆ ಪಾಟೀಲ್ ಸಮಿತಿ ತನಿಖೆ ಮಾಡಿ ಒಂದು ವರದಿಯನ್ನು ಕೊಟ್ಟಿತ್ತು. ಆ ವರದಿಯನ್ನು ಬಹಿರಂಗಪಡಿಸಬೇಕು. ಈ ಎರಡೂ ಆರೋಪಗಳು ಬಹಳ ಸ್ಪಷ್ಟವಾಗಿ that needle of suspicion ಅಂತ ನಾವು ಸಂಶಯದ ಮುಳ್ಳು ಎತ್ತ ತೋರಿಸ್ತಾ ಇದೆ. ಕುಮಾರಸ್ವಾಮಿ ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ದಯವಿಟ್ಟು ಗಮನಿಸಿ. ಒಂದು, ಅವರ ಟಾರ್ಗೆಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಎರಡನೇದು ಉಪಮುಖ್ಯಮಂತ್ರಿ D K Shivakumar. Okay fine, ಅವರು ಆರೋಪ ಮಾಡಬೇಕು, ಪ್ರತಿಪಕ್ಷದ ಕೆಲಸ ಅದೇನೆ, ಆರೋಪ ಮಾಡಲೇಬೇಕು. ಪ್ರತಿಪಕ್ಷಗಳು ಸಕ್ರಿಯವಾಗಿದ್ದರೆ ಮಾತ್ರ ಆಡಳಿತ ಪಕ್ಷ ಸರಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಇದು ಡೆಮೋಕ್ರಸಿ, ಪ್ರತಿಪಕ್ಷಗಳಿರಲೇಬೇಕು. ಆದರೆ ಕೆಲವು ಪ್ರಶ್ನೆಗಳಿವೆ ಕುಮಾರಸ್ವಾಮಿ ಅವರಿಗೆ. ಇನ್ಯಾರೋ ರಸ್ತೆಯಲ್ಲಿ ಹೋಗುವವರು ಮಾತನಾಡಿದರೆ ನಾವು ಗಂಭೀರವಾಗಿ ತೆಗೆದುಕೋಬೇಕಾಗಿರಲಿಲ್ಲ. ಆದರೆ ಕುಮಾರಸ್ವಾಮಿಯವರ ಮಾತನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದರೆ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ಆ ಸಂದರ್ಭದಲ್ಲಿ ಕೆಲವು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ನನ್ನ ಪ್ರಶ್ನೆ ಇರುವುದು, ಅವರು ಸಾರ್ವಜನಿಕರ ಮುಂದೆ ಈಗ ಒಂದು ಆರೋಪವನ್ನು ಮಾಡಿದ್ದಾರೆ ಹೊಸ ಸರ್ಕಾರದ ಮೇಲೆ. ವೈ ವರ್ಗಾವಣೆ ದಂಧೆ ಆಗಿದೆ ಅಂದರೆ ಶುಲ್ಕ ಫಿಕ್ಸ್ ಆಗಿದೆ ಅಂದರೆ ಎಷ್ಟಾಗಿದೆ, ಆ ವಿವರಗಳನ್ನು ಅವರು ಬಹಿರಂಗಪಡಿಸಬೇಕು. ಹಾಗೇನೆ ಈಗೇನು ವರ್ಗಾವಣೆಯನ್ನು I I A S ಮತ್ತು I P S ಅಧಿಕಾರಿಗಳನ್ನು ವರ್ಗಾವಣೆ ಮಾಡಲಾಗಿದೆ, ಅವರೆಲ್ಲ ಈ ಶುಲ್ಕವನ್ನು ಪಾವತಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಹಾಗೂ I A S ಅಧಿಕಾರಿಗಳು ಯಾರ್ಯಾರು ಎಷ್ಟು ಶುಲ್ಕವನ್ನು ಕೊಟ್ಟಿದ್ದಾರೆ, ಆ ಹಣವನ್ನು ಯಾರಿಗೆ ತಲುಪಿಸಿದ್ದಾರೆ. ಯಾಕೆಂದರೆ ಆರೋಪಗಳನ್ನು ಇವತ್ತಿನ ರಾಜಕಾರಣದಲ್ಲಿ ಬೇಕಾಬಿಟ್ಟಿಯಾಗಿ ಆರೋಪ ಮಾಡಿ ಹೋಗುವ ಸ್ಥಿತಿ ನಿರ್ಮಾಣ ಆಗಿದೆ.
ಸೊ ಆ ಅದರ ಬಗ್ಗೆ ಮಾಹಿತಿ ಕುಮಾರಸ್ವಾಮಿ ಅವ್ರಿಗೆ ಇರಬಹುದು, I don't deny. ಯಾಕೆಂದರೆ ಅವ್ರಿಗೆ ಗೊತ್ತಿರುವ ಆಫೀಸರ್ಸ್ ಎಷ್ಟದು ರೇಟು ಯಾರಿಗೆ ತಲುಪಿಸಿದ್ದಾರೆ ಅದನ್ನು ಹೇಳದಿದ್ದರೆ ಕುಮಾರಸ್ವಾಮಿ ಅವರು ಮಾಡಿರುವ ಆರೋಪ ಏನೋ ಒಂದು ರಾಜಕೀಯ ಹೇಳಿಕೆ ಅಂತ ಜನ ಪರಿಗಣಿಸ್ಬೋದು. ಅದ್ರ ಜೊತೆಗೆ ಅವ್ರು ಹೇಳಬೇಕು, ಈ ಒಂದು ವರ್ಗಾವಣೆ ದಂಧೆ ಏನಿದೆ ಈ ಸರ್ಕಾರ ಬಂದ ಮೇಲೆ ಮಾತ್ರ ಪ್ರಾರಂಭ ಆಯ್ತೆ. ಇದಕ್ಕೆ ಮೊದಲು ಬಂದಂಥ ಮುಖ್ಯಮಂತ್ರಿಗಳು ಯಾರಿದ್ದಾರೆ ಅವರೆಲ್ಲ ಅಪ್ಪಟ ಪ್ರಾಮಾಣಿಕರು, ಹರಿಶ್ಚಂದ್ರರ ಮೊಮ್ಮಕ್ಕಳಾಗಿದ್ರ? ಕುಮಾರಸ್ವಾಮಿ ಅವರ ಸಚಿವ ಸಂಪುಟದಲ್ಲಿ ಇದ್ರಲ್ಲ ಸಚಿವರುಗಳು, ಒಂದೊಂದೇ ಮುಖವನ್ನು ನಿಮ್ಮ ಕಣ್ಮುಂದೆ ತಂದುಕೊಳ್ಳಿ. ಅವರು ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಅವರೆಲ್ಲ ಪ್ರಾಮಾಣಿಕರಾಗಿದ್ರ? ಅದರಂತೆ Bommai ಅವರ ಸರ್ಕಾರ ಇತ್ತಲ್ಲ, ಅದು ಅಪ್ಪಟ ಪ್ರಾಮಾಣಿಕವಾದ ಸರ್ಕಾರ. ಅದು ಫಾರ್ಟಿ ಪರ್ಸೆಂಟ್ ಅಂತ ಜನ ಸುಮ್ಮನೆ ಮಾತನಾಡಿದ್ರ. ನೋಡಿ, ನಿಮ್ಗೊಂದು ಮಜಾ ಹೇಳ್ತೇನೆ. ಕುಮಾರಸ್ವಾಮಿ ಇನ್ನೊಂದು ಮಾತು ಹೇಳ್ತಾರೆ, ಅದು ಕ್ಲಾಸಿಕ್ ಆಗಿದೆ. ಹಿಂದಿನ ಸರ್ಕಾರ, ಹಿಂದಿನ ಮುಖ್ಯಮಂತ್ರಿಗಳ ಮೇಲೆ ನೀವು ಪೇಸ್ ಪೇ ಸಿ ಎಂ ಅಂತ ಆರೋಪ ಮಾಡಿದ್ರಿ, ಆಗಿಗಿಂತ ಈಗ ಹೆಚ್ಚು ಭ್ರಷ್ಟಾಚಾರ ನಡೆಯುತ್ತಿದೆ ಅನ್ನೋದು ಕುಮಾರಸ್ವಾಮಿಯವರ ಆರೋಪ. ಈ ಬಗ್ಗೆನೂ ನನ್ನೊಂದು ಪ್ರಶ್ನೆ ಇದೆ. ಕುಮಾರಸ್ವಾಮಿಯವರು ಉತ್ತರ ಕೊಡಬೇಕು, ಅವರು ಜವಾಬ್ದಾರಿಯುತ ರಾಜಕಾರಣಿ. ಆಗಿಗಿಂತ ಈಗ ಹೆಚ್ಚು ನಡೆಯುತ್ತಿದೆ ಅಂತ ಹೇಳುವ ಮೂಲಕ ಹಿಂದಿನ Bommai ಸರ್ಕಾರವನ್ನು ಡಿಫೆಂಡ್ ಮಾಡಿಕೊಳ್ಳುವುದಕ್ಕೆ ಕುಮಾರಸ್ವಾಮಿ ಯತ್ನ ನಡೆಸ್ತಿದ್ದಾರೆ. ಹಿಂದಿನ ಸರ್ಕಾರ ಏನಿದೆ, ಹಿಂದಿನ ಸರ್ಕಾರದ ಮೇಲೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಬಹಿರಂಗವಾಗಿ ಆರೋಪ ಮಾಡಿದ್ರಲ್ಲ, ಪ್ರಧಾನಿಯವರಿಗೆ ಪತ್ರ ಬರೆದಿದ್ರಲ್ಲ, ಅವ್ರಿಗೆ ಸುಮ್ಮನೆ ಬಿಜೆಪಿ ಮೇಲೆ ಸಿಟ್ಟಾಗಿತ್ತ ಅವರಿಗೆ? ಯಾಕೆ ಕಾರಣಕ್ಕೆ ಅವ್ರು ಆರೋಪ ಮಾಡಿದ್ರು? ಬಿಜೆಪಿ ಸರ್ಕಾರ ಬಿದ್ದೋಗ್ಲಿ ಅಂತ ಗುತ್ತಿಗೆದಾರರೆಲ್ಲ ಮಾಡಿರ್ತಾರೆ. ಆ ಆರೋಪವನ್ನು ನೀವು ನಿರ್ಲಕ್ಷಿಸ್ತೀರಿ. ಈಗ ಈ ಸರ್ಕಾರದ ಮೇಲೆ ನೀವು ಮೊದಲ ಆರೋಪ ಮಾಡಿದ್ರು. ಸೊ ಏನು ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು ಆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು, ಈಗಾಗಲೇ ಅವರು ಸಚಿವರುಗಳನ್ನು ಮೀಟ್ ಮಾಡ್ತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಆಡಿದ್ದಾರೆ. ಈವನ್ ಉಪಮುಖ್ಯಮಂತ್ರಿಗಳನ್ನು ಕೂಡ ಅವರು ಮೀಟ್ ಮಾಡಿದ್ದಾರೆ. ಹಾಗಿದ್ರೆ ನೀವು ಆರೋಪ ಮಾಡಿರುವವರು ನಿಮ್ಮ ಆರೋಪಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಡ್ತೀರಾ, ಅಥವಾ ಇನ್ನೊಂದು ರಾಜಕೀಯ ಹೇಳಿಕೆಯಾಗಿ ರಾಜಕೀಯ ಲಾಭಕ್ಕಾಗಿ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟರು ಅಂತ ಜನ ತೀರ್ಮಾನ ಬರುವಾಗ ಮಾಡ್ತೀರಾ? ಕುಮಾರಸ್ವಾಮಿ ಅವರು ಈ ಬಗ್ಗೆ ಕೂಡ ಉತ್ತರ ಕೊಡಬೇಕಾಗತ್ತೆ. ಯಾಕೆಂದರೆ ಇವತ್ತಿನ ರಾಜಕಾರಣದಲ್ಲಿ ಆರೋಪ ಮಾಡುವುದೇ ಆ ಕಾಲಕ್ಕೆ ಸರಿಯಾಗಿ. How can you defend Bommai government?
ಡಾಕ್ಟರ್ ಸುಧಾಕರ್ ಅವರ ಬಗ್ಗೆ ಇರುವ ಆರೋಪಗಳನ್ನು ಡಿಫೆಂಡ್ ಮಾಡ್ತೀರಾ ಕುಮಾರಸ್ವಾಮಿಗಳೇ? ನೀವು ಬಿ ಜೆ ಪಿ ಹತ್ರ ಹೋಗಿರ್ಬೋದು, ತಮಗೆ ಬಿಟ್ಟಿದ್ದದು. ಆದರೆ Bommai ಸರ್ಕಾರವನ್ನು ಡಿಪೆಂಡ್ ಮಾಡುವಂಥ ಸ್ಥಿತಿ ತಮಗೆ ಬಂತಲ್ಲ ಅನ್ನುವ ದುಃಖ ನೋವು ನನಗಿದೆ. ಭಾಳ ಬೇಸರ ಆಗುತ್ತೆ. ಇನ್ನು ನೀವು ಬಿ ಜೆ ಪಿ ಯಾರ್ಯಾರನ್ನ ಡಿಫೆಂಡ್ ಮಾಡಬೇಕಾಗುತ್ತೋ ಗೊತ್ತಿಲ್ಲ. ಸಿ ಟಿ ರವಿ ಅವ್ರನ್ನ ಡಿಫೆಂಡ್ ಮಾಡಬೇಕು, ಯತ್ನಾಳ್ ಅವ್ರನ್ನ ಡಿಫೆಂಡ್ ಮಾಡಬೇಕು, ಬಿ ಜೆ ಪಿ ಜೊತೆಗಿರುವ ಶ್ರೀಮತಿ ಸುಮಲತಾ ನಿಮ್ಮ ವೈರಿ ಅವರು ಡಿಫೆಂಡ್ ಮಾಡಬೇಕು, ಪ್ರಜ್ಞಾ ಸಿಂಗ್ ಠಾಕೂರ್ನು ನೀವು ಡಿಫೆಂಡ್ ಮಾಡ್ಕೋಬೇಕು, ಕೋಮು ಗಲಭೆ ನಡೆಸುವವ್ರನ್ನೂ ಡಿಫೆಂಡ್ ಮಾಡ್ಕೋಬೇಕು, ಬ್ರಾಹ್ಮಣವಾದವನ್ನು ಪ್ರತಿಪಾದಿಸೋರನ್ನು ಡಿಫೆಂಡ್ ಮಾಡಬೇಕು. ನಿಮಗೆ ಈ ಕಷ್ಟ ಸ್ಥಿತಿ ಬರಬಾರ್ದಾಗಿತ್ತು ಕುಮಾರಸ್ವಾಮಿಗಳೇ. ನನಗೆ ನಿಮ್ಮ ಮೇಲೆ ನಿಮ್ಮ ಮೇಲೆ ನಿಮ್ಮ ತಂದೆಯವರ ಮೇಲೆ ಅಪಾರವಾದ ಗೌರವ ಪ್ರೀತಿ ಇದೆ, ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ. ನೀವು ಕೆಲವೊಮ್ಮೆ ನನ್ನ ಜೊತೆ ಸಿಟ್ಟು ಮಾಡ್ಕೊಂಡಿದ್ದೀರಿ, ಕೆಲವೊಮ್ಮೆ ಭಾಳ ಪ್ರೀತಿ ಗೌರವ ತೋರಿಸಿದ್ದೀರಿ. ಅದಕ್ಕೆ ನನಗನ್ಸುತ್ತೆ ನೀವು ಯಾರ್ಯಾರನ್ನ ಬಿ ಜೆ ಪಿಯವ್ರನ್ನ ಸಂಘ ಪರಿವಾರದವ್ರನ್ನ ಡಿಫೆಂಡ್ ಮಾಡುವ ಸ್ಥಿತಿ ಬಂತಲ್ಲ, ಪಾಪ ಅನ್ಸತ್ತೆ ಕಣ್ರಿ ನನಗೆ. ಏನು ಮಾಡ್ತೀರಿ, ಗಾಳಿ ಬೇರೆ ಕಡೆ ಬೀಸ್ತಾ ಇದೆ ನನಗೆ ಗೊತ್ತು ಅಲ್ವಾ? ಅದು ಗಾಳಿ ಯಾವ ಕಡೆ ಬೀಸುತ್ತೋ ಆ ಕಡೆ ಮಾತನಾಡಬೇಕಾಗತ್ತೆ ನಾವು ಇವತ್ತಿನ ರಾಜಕಾರಣದಲ್ಲಿ ಗೊತ್ತಿಲ್ಲ. ಅದೇನಿದೆ, ಉತ್ತರ ಧ್ರುವದಂ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ ಅಂತ. ನಿಮಗೆ ಬಿ ಜೆ ಪಿ ಚುಂಬಕ ಗಾಳಿ ಬೀಸ್ತಾ ಇದೆಯೇ ನಮ್ಮ ಕಡೆಗೆ ಕುಮಾರಣ್ಣ? ನಿಮ್ಮ ನಂಬಿದವರು ಮುಸ್ಲಿಮರು, ಅಲ್ಪಸಂಖ್ಯಾತರು ಎಷ್ಟು ಜನ ಇದ್ದರು, ಅವರಿಗೆ ಯಾವ ಉತ್ತರವನ್ನು ಕೊಡ್ತೀರಿ ಕುಮಾರಣ್ಣ? ಯೋಚನೆ ಮಾಡಿ. ಇನ್ನೊಂದು ನೀವು ಹೇಳಿದ್ದು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗಿನ ಅಕ್ರಮ ಅದಿರು ಸಂಬಂಧಪಟ್ಟ ಹಾಗೆ ಏನಿದೆ, ಎಚ್ ಕೆ ಪಾಟೀಲ್ ಸಮಿತಿ ವರದಿಯನ್ನು ಬಹಿರಂಗಪಡಿಸಬೇಕು ಅಂತ ಒತ್ತಾಯ ಮಾಡಿದ್ರಿ. ಎಸ್, ಅದನ್ನು ಬಹಿರಂಗಪಡಿಸಬೇಕು ಅಂತ ನಾನು ಇಷ್ಟಪಡುವನು. ಅದು ಬಹಿರಂಗಪಡಿಸಲಿ ನೋಡೋಣ, ಯಾರ್ಯಾರ್ದಿದೆ ಬರಲಿ ಹೊರಗಡೆ, ಎಲ್ಲರದ್ದು ಬರಲಿ. ನಿಮ್ಮ ಸರ್ಕಾರ ಸಹ ಇರೋ ಸಂದರ್ಭದಲ್ಲಿ ಬಂದಂಥ ನಿಮ್ಮ ಸಮ್ಮಿಶ್ರ ಸರ್ಕಾರ, ಮೈತ್ರಿ ಸರ್ಕಾರದ ಸಂದರ್ಭದ್ದು ಎಲ್ಲ ಬಹಿರಂಗಗೊಳ್ಳಿ, ಜನರ ಮುಂದೆ ಎಲ್ಲ ಇಡಬೇಕು. ಜನರೇ ಪರಮೇಶ್ವರರು, ಅವರೇ ಪರಮರು. ಉಳಿದವರು ಎಲ್ಲ ನೀವು ರಾಜಕಾರಣಿಗಳು, ನನ್ನಂಥ ಪತ್ರಕರ್ತರು, ನಾವೇನೂ ಅಲ್ಲ ಜನರ ಮುಂದೆ. ನಾವು ಜನರಿಗೆ ಭದ್ರಾಗಿರ್ಬೇಕು ಅಲ್ವಾ ಕುಮಾರಣ್ಣ? ಎಸ್ ವೀಕ್ಷಕರು, ನನಗೆ ಭಾಳ ಸ್ಪಷ್ಟವಾಗಿ ಅನಿಸೋದೇನು ಗೊತ್ತಾ, ಈ ಚರ್ಚೆ ಕೊನೆ ಹಂತಕ್ಕೆ ಬಂದಿದ್ದೀನಿ. ಈ ಒಂದು ಎಚ್ ಡಿ ಕುಮಾರಸ್ವಾಮಿಯವರ ಈ ಬದಲಾದ ರಾಜಕೀಯ ನಿಲುವು ಏನಿದೆ, ಆ ನಿಲುವು ಯಾವುದು ಮತ್ತು ಯಾಕೆ ಅನ್ನೋದನ್ನು ಹೇಳಬೇಕು ಅಂತ ಅನ್ಸುತ್ತೆ ನನಗೆ. ಒಂದು, ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಕುಮಾರಸ್ವಾಮಿಯವರು ಬಹಳ ಒಂದು ಕಾಂಗ್ರೆಸ್ ಪಕ್ಷವನ್ನು, ಸರ್ಕಾರವನ್ನು ಟಾರ್ಗೆಟ್ ಮಾಡ್ತಾರೆ. ಅವ್ರಿಗೆ ಅನಿವಾರ್ಯ, ಯಾಕಂದರೆ ಹಳೆ ಮೈಸೂರು ಪ್ರದೇಶದಲ್ಲಿ ಕಾಂಗ್ರೆಸ್ ಪ್ರಬಲ ಆಗಿದೆ, ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಕಂಡ್ರೆ ಮಾಡಲೇಬೇಕಾಗುತ್ತೆ. ಒಂದು, ಬಿ ಜೆ ಪಿಯನ್ನು ಡಿಫೆನ್ಸ್, ಅವ್ರನ್ನ ಡಿಫೆಂಡ್ ಮಾಡ್ತಾ ಇದೆ ಇಂಡೈರೆಕ್ಟ್ಲಿ ಅಂತ ನನಗನ್ಸಿತ್ತು. ಯಾವತ್ತೂ ಅವರು ನಿನ್ನೆ ಈ ಒಂದು ಪೇ ಸಿ ಎಂ ಬಗ್ಗೆ ಮಾತನಾಡಿದ್ರು, ಹಿಂದಿನ ಸರ್ಕಾರಕ್ಕಿಂತ ಈಗಿನ ಸರ್ಕಾರದಲ್ಲಿ ಭ್ರಷ್ಟಾಚಾರ ದಂಧೆ ಜಾಸ್ತಿ ನಡೆಯುತ್ತೆ ಅನ್ನುವ ಮೂಲಕ Bommai ಸರ್ಕಾರವನ್ನು ಕೂಡ, ಅಂದರೆ ಬಿ ಜೆ ಪಿಯನ್ನು ಅವರು ಡಿಫೆಂಡ್ ಮಾಡ್ಕೋತಿದ್ದಾರೆ.
ಅನ್ನುವುದು ಒಂದು. ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಾಗ ಬಿಜೆಪಿ ವಿಚಾರದಲ್ಲಿ ಅವರು ಮೌನವನ್ನೇ ಹೊಂದಿದ್ದಾರೆ. ಸೊ ಅವರು ತಮ್ಮ ಸಮ್ಮಿಶ್ರ ಸರ್ಕಾರದ ಅವಧಿಯ ಬಗ್ಗೆ ಅವರು ಈಗ ಮಾತನಾಡ್ತಾ ಇಲ್ಲ. Everything will show shows that H D Kumaraswamy is moving towards the B J P ಅನ್ನೋದನ್ನು ಪುಷ್ಟೀಕರಿಸುತ್ತೆ. ಕುಮಾರಣ್ಣ ಈಗ ಬಿ ಜೆ ಪಿ ಎಡೆಗೆ ಹೊರಟಿದ್ದಾರೆ. ಬಿ ಜೆ ಪಿಗೂ ಕುಮಾರಣ್ಣಂಥವರು ದಾಳಿ ಮಾಡೋಕ್ಕೆ ಕಾಂಗ್ರೆಸ್ನಲ್ಲಿ ಮಾ ಪ್ರಾರಂಭ ಮಾಡ್ಯಾರೆ ಕಾಂಗ್ರೆಸ್ ಮೇಲೆ, ಅವರಿಗೂ ಸಂತೋಷ ಆಗುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ಸಾಧ್ಯ ಆದರೆ ಸಹಾಯ ಮಾಡಿ. ನಾನು ಕೊಡುವ ಒಳನೋಟ ಏನಿದೆ, ಬಿಟ್ವೀನ್ the lines ಏನಿದೆ, ನಿಮಗೆ ಯಾವ ವಾಹಿನಿಯಲ್ಲೂ ಸಿಗೋಲ್ಲ. ಆ ಯಶಸ್ಸು ನಾನು ಕೊಡಬಲ್ಲೆ. Only Shashidhar Bhat can do, only Shashidhar Bhat can analyse. ಇನ್ನು ಯಾವ ರಾಜಕೀಯ ವರದಿಗಾರರು ಅಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.